ಜೈ ಶ್ರೀರಾಮ್ ಇವತ್ತು ಈ ವಿಡಿಯೋ ಬರೋದು ಉದ್ದೇಶ ಏನಪ್ಪ ಅಂದ್ರೆ ವಿಜಯಪುರ ನಗರದ ಶಾಸಕರಾದ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ಏನು ಉಚ್ಚಾಟನೆ ಆಗ್ಯದಂತೇಳಿ ನಿನ್ನೆ ನಮಗೆ ಮಾಧ್ಯಮದ ಮುಖಾಂತರ ಬಂತು ಬರೋಣ ನಮಗೆ ಭಾಳ ನೋ ಆಯಿತು ಯಾಕಪ್ಪ ಅಂದ್ರೆ ನಮ್ಮ ಬಂಜಾರ ಸಮಾಜ ರಾಷ್ಟ್ರೀಯ ಬ ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ ನಾನು ಯಾಕೆ ನೋವಾಯ್ತಪ್ಪ ಅಂದ್ರೆ ನಮ್ಮ ಬಂಜಾರ ಸಮಾಜ ಆಗಲಿ ಸಣ್ಣ ಸಣ್ಣ ಎಷ್ಟು ಸಮಾಜದ ಎಲ್ಲ ಸಮಾಜಕ್ಕೆ ಅನ್ಯಾಯ ಆದಾಗ ಧ್ವನಿ ಎತ್ತದವರು ಬಂಜಾರ ಬಸವಡ ಪಾಟೀಲ್ ಯತ್ನಾಳ್ ಸಾಹೇಬರು ಅಂಥವ್ರಿಗೆ ಇವತ್ತು ಅನ್ಯಾಯ ಆಗ್ಯದಂತೇಳಿ ನಮಗೆ ಹಿಂಗೆ ಅನಿಸ್ ಇದು ಅವ್ರಿಗೆ ಅನ್ಯಾಯ ಆಗಿದೆ ಯಾಕಂದ್ರೆ ಈಗ ಅವ್ರ ಎಲ್ಲ ಸಮಾಜದ ಪರವಾಗಿ ನಿಂತು ನಮ್ಮ ಸನಾತನ ಹಿಂದೂ ಧರ್ಮ ಏನು ಧರ್ಮ ಪರವಾಗಿ ಧರ್ಮದ ವಿಷಯ ಬರ್ತದ ಧರ್ಮಗೆ ಅನ್ಯಾಯ ಆಗ್ತದ ನಮ್ಮ ಧರ್ಮಕ್ಕೆ ರಕ್ಷಣೆ ಬೇಕಾಗಿತ್ತು ಅಂದ್ರೆ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಒಬ್ಬರೇ ಅವರು ಧ್ವನಿ ಎತ್ತಿದ್ದರು ಅವರೇ ನಿಲ್ತಿದ್ರು ಅದಕ್ಕೆ ಅಂಥವ್ರಿಗೆ ಇವತ್ತು ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರಿಗೆ ಅವರು ಉಚ್ಚಾಟನೆ ಮಾಡಿಲ್ಲ ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಅವರು ಉಚ್ಚಾಟನೆ ಮಾಡ್ದಂಗೆ ನಮಗೆ ಅಷ್ಟು ನೋ ಆಗಿದೆ ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಅವರು ಒಂದು ಕಪ್ಪು ಚುಕ್ಕಿ ಹಚ್ಚದಂಗೆ ಆಗಿದೆ ಇದನ್ನು ಕೂಡಲೇ ತಕ್ಷಣ ಒಳ್ಳೆ ನಮ್ಮ ಬಸವಡ ಪಾಟೀಲ್ ಎತ್ತ ಸಾಹೇಬರಿಗೆ ಬಿ ಜೆ ಪಿ ಪಕ್ಷಕ್ಕೆ ತಗೋಬೇಕು ಇಲ್ಲಾಂದ್ರೆ ಇದು ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗ್ತದೆ ಯಾಕಂದ್ರೆ ನಮ್ಮ ಹಿಂದೂ ಧರ್ಮ ಉಳಿಬೇಕು ನಮ್ಮ ನಮ್ಮ ಸಣ್ಣ ಸಣ್ಣ ಸಮಾಜ ಉಳಿಬೇಕು ದಲಿತರು ಉಳಿಬೇಕು ನಮ್ಮ ರೈತರು ಉಳಿಬೇಕಂದ್ರೆ ಬಸವಡ ಪಾಟೀಲ್ ಎತ್ತಾಳ ಅಂತವ್ರ ನಾಯಕರು ನಮಗೆ ಬೇಕಂತೇಳಿ ನಮ್ಮ ಇದು ಒಂದು ಬಂಜಾರ ಸಮಾಜ ಹೊತ್ತಿಂದ ನಮ್ಮ ಧರ್ಮಗಳು ನಮ್ಮ ಗುರುಗಳ ಗೋಪಾಲ್ ಮಹಾರಾಜರ ಅಪ್ಪರು ಮಾತಾಡ್ಯಾರ ಇನ್ನ ಈಗ ಆದರೆ ನಾವು ಬರೋದು ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ಸಮಾಜಕ್ಕೂ ನಮಗೆ ರಕ್ಷಣೆ ಮಾಡೋರ್ಬೇಕು ನಮ್ಮ ಹಿಂದೂ ಧರ್ಮ ರಕ್ಷಣೆ ಮಾಡೋರ್ಬೇಕು ಇವತ್ತು ಬಸವಣ್ಣ ಪಾಟೀಲ್ ಎತ್ನಾಲ್ ಸಾವಿರ ನೀವು ಉಚ್ಚಾಟನೆ ಮಾಡಿರಿ ಎಲ್ಲ ಇದು ವಿರೋಧಿ ಏನು ಬೇರೆ ಬೇರೆ ಸಮಾಜದವರು ಅವ್ರ ಹೆಸರು ಹೇಳಂಗಿಲ್ಲ ಅಂಥವು ಸಮಾಜದವರು ಅಂಥ ಕೆಲವೊಮ್ಮೆ ಯುವಕರು ಏನಾದರಲ್ಲ ಅಂಥವ್ರು ಪಟಾಸ್ಕಿ ಹಾರಿಸೋದು ಗುಲಾಲ್ ಹಾರಿಸೋದು ಕೆಲಸ ಮಾಡ್ತಾ ಇದ್ದರು ಅದು ಯಾಕೆ ಅದು ಬಂದು ನಮ್ಮ ಸನಾತನ ಹಿಂದೂ ಧರ್ಮ ರಕ್ಷಣೆ ಮಾಡೋರು ಯಾರು ಇಲ್ಲ ಇನ್ನು ಮುಂದೆ ನಾವೇ ಅಂತೇಳಿ ಅವರು ಪಟಾಸಿ ಹಾರಿಸ್ತಾ ಇದ್ದಾರೆ ಅಂಥವ್ರಿಗೆ ನೀವು ಅವಕಾಶ ಮಾಡಿ ಕೊಟ್ಟಂಗೆ ಆಗ್ತದೆ ಇದು ನಮ್ಮ ಬಿ ಜೆ ಪಿ ನಮ್ಮ ಬಿಜೆಪಿ ಪಕ್ಷ ಉಳಿಬೇಕು ಸನಾತನ ಹಿಂದೂ ಧರ್ಮ ಉಳಿಬೇಕಂದ್ರ ಬಸವಡ ಪಾಟೀಲ್ ಯತ್ನಾಳ್ ಸಾಹೇಬ್ರು ನಮಗೆ ಬೇಕು ಈ ಪಕ್ಷದಾಗ ಅವ್ರ್ ಬೇಕಂತ ಹೇಳಿ ನಮ್ಮ ಕಳ್ಕಳೆ ವಿನಂತಿ ಅದ ಜೈ ಶ್ರೀರಾಮ್ ಜೈ ಶವಲಾಲ್ ನಮಸ್ಕಾರ ಕರ್ನಾಟಕ ಇರಾನ್ ನ್ಯೂಸ್ಗೆ ಸ್ವಾಗತ ನನ್ನ ಹೆಸರು ಅರುಣ್ ಕುಮಾರ್ ನನ್ನ ಹೆಸರು ತೇಜಸ್ವಿನಿ ಕರ್ನಾಟಕದ ಎಲ್ಲಾ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ ಕೂಡಲೇ ಕೆಳಗಿನ ನಂಬರ್ ಗೆ ಕಾಲ್ ಮಾಡಿ ಥ್ಯಾಂಕ್ ಯು ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಎ ನೈನ್ ನ್ಯೂಸ್